ಎದೆ ಹಣತೆ ಅನ್ನೋದು ಎದೆ ಹಣತೆ ಕಥಾ ಸಂಕಲನದ ಒಂದು ಕಥೆ ಅದು ಎದೆ ಹಣತೆ ಅದು ಬಹಳಷ್ಟು ಜನರಿಗೆ ತುಂಬಾ ಇಷ್ಟ ಆಗಿರ್ತಕ್ಕಂಥ ಕಥೆ ಅದು ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು ಆಕೆ ಓ ಓದು ಮುಂದುವರಿಸ್ತೀನಿ ಅಂತಿರ್ತಾಳೆ ಓದು ಮುಂದುವರ್ಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಮದುವೆ ಮಾಡಿಬಿಡ್ತಾರೆ ಅವಳಿಗೆ ಎಷ್ಟೋ ಮಕ್ಕಳು ಜನ್ಮ ಕೊಡ್ತಾಳೆ ಯಾಕೆ ತಾಯಿಯಾಗಿ ಆ ಸಂದರ್ಭದಲ್ಲಿ ಐದನೇ ಮಗುನೂ ಏನೋ ಹುಟ್ಟಿರತ್ತೆ ಗಂಡ ಬೇರೆ ಒಬ್ಬ ಜೊತೆಯಲ್ಲಿ ಜೊತೇಲಿ ಅನುರಕ್ತಿಯನ್ನು ಹೊಂದಿ ಅವಳ ಆಕೆಯ ಜೊತೆ ಆಕೆಯ ಪಾಲಾಗ್ತಾನೆ ಏಳು ಒಂಟಿ ಆಗ್ತಾಳೆ ತನ್ನ ಮಕ್ಕಳನ್ನ ಕಟ್ಕೊಂಡ್ರು ನಾನು ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತ ಗೊತ್ತಾಗೋದಲ್ಲ ತವ್ರ ಮನೆಗೆ ಬರ್ತಾಳೆ ತವ್ರ ಮನೆಯಲ್ಲಿ ಅವಳಿಗೆ ಅಂಥ ಏನೂ ರಿಸೆಪ್ಷನ್ ಸಿಗೋದಿಲ್ಲ ಯಾರೂ ಕೂಡ ಒಪ್ಪೋದಿಲ್ಲ ಅವಳು ಅಣ್ಣಂದಿರು ಹೇಳ್ತಾರೆ ನೀನು ಇವರ್ ಎ ಡಿಸ್ಗ್ರೆಸ್ಟು ಅವರ್ ಫ್ಯಾಮ್ಲಿ ನೀನು ಹೆಂಗೆ ನಿನ್ನ ಗಂಡನ ಬಿಟ್ಟು ಈ ವಿಷಯ ತಗೊಂಡು ಇಲ್ಲಿಗೆ ಬರ್ತೀಯ ಗಂಡ ಅದವನು ಯಾರನ್ನು ಬೇಕಿದ್ದರೂ ಮದುವೆ ಆಗ್ತಾನೆ ನೀನು ಸಹಿಸ್ಕೊಂಡು ಹೋಗ್ಬೇಕು ನೀನು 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 ಅಂತ ಎಲ್ಲ ಕಡೆಯಿಂದಲೂ ಕೂಡ ಅವಳ ಮೇಲೇ ಒತ್ತಡ ಹೇರ್ತಾರೆ ನಿನ್ನ ಕೆಲಸ ನೀನು ಸಹಿಸ್ಕೊಂಡು ಹೋಗಬೇಕು ನಿನ್ನ ಕೆಲಸ ನಿನ್ನ ಸೌತಿಯನ್ನು ಸಹಿಸ್ಕೋಬೇಕು ನಿನ್ನ ಕೆಲಸ ನೀನು ಅವನನ್ನು ಕೇಳಬಾರ್ದು ನಿನ್ನ ಕೆಲಸ ಅವನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬಾರ್ದು ಹೀಗೆ ಅವಳಿಗೆ ವೃತ್ತಗಳನ್ನು ರಚಿಸ್ತಾ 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 ಅವಳೆಲ್ಲ ಬಂದಿ ಆಗ್ತಾಳೆ ಕೊನೆಗೆ ಅವಳಿಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ ನನಗೆ ಯಾರೂ ಗತಿ ಇಲ್ಲ ನಾನು ಇಷ್ಟೊಂದು ನಾನು ರಿಜೆಕ್ಟ್ ಆಗಿ ತಿರಸ್ಕೃತಳಾಗಿ ನಾನು ಯಾಕೆ ಬದುಕಬೇಕು ಅಂತ ಹೇಳಿಬಿಟ್ಟು ಅವಳು ಒಂದು ದಿನ ಏನು ಮಾಡ್ತಾಳೆ ಬೆಳಗಿನ ಜಾವ ಇದು ಹಾಲು ಉಡಿಸ್ತಾ ಇದ್ದ ಮಗುವನ್ನು ಮಲಗಿಸ್ಬಿಟ್ಟು ಒಂದು ಆಕೆ ಅಂಗಳಕ್ಕೆ ಹೋಗಿ ಸೀಮೆಣ್ಣೆನ ಹುಯ್ಕೊಳ್ತಾಳೆ ಇನ್ನೇನು ಬೆಂಕಿ ಕಡ್ಡಿ ಗೀರ್ಕೋಬೇಕು ಅನ್ನೋ ಅಷ್ಟರಲ್ಲಿ ಮಗು ಚಿಟ್ಟಂತ ಚೀರತ್ತೆ ಆ ಮಗುವಿನ ಅಕ್ಕ ಆ ವರ್ಷ ಎಸ್ ಎಲ್ ಸಿ ಪರೀಕ್ಷೆಗೆ ಹೋಗ್ತಕ್ಕಂಥ ಹೆಣ್ಮಗಳು ಅವಳಿಗೆ ಏನೋ ಅನುಮಾನ ಇರುತ್ತೆ ಎಲ್ಲ ವಿಷಯದಲ್ಲೂ ಕೂಡ ಆಕೆ ಒಂದು ಶ್ಯಾಡೋ ಆಗಿ ಎಲ್ಲರ ಪ್ರತಿಕ್ರಿಯೆಗಳನ್ನೂ ಕೂಡ ಗಮನಿಸ್ತಾ ಇರ್ತಾಳೆ ಅವಳದು ಮುಖ್ಯ ಪತ್ರ ಇರೋದಿಲ್ಲ ಎಲ್ಲರನ್ನು ಈಗ ಗಮನಿಸ್ ತಂದೆಯನ್ನು ತಾಯಿಯನ್ನ ಆ ಇನ್ನೊಬ್ಬ ಆಕೆಯನ್ನು ಸೋದರ ಮಾವಂದಿರನ್ನ ಎಲ್ಲರನ್ನ ಅವಳು ಗಮನಿಸ್ತಾ ಇರ್ತಾಳೆ ಅವಳು ಯಾವಾಗ ಮಗು ಚಿಟ್ಟಂತ ಚೀರುತ್ತೋ ಇವಳು ಒಂದೇ ಸರಿ ಮಗುವಿನ ಹತ್ರ ಹೋಗ್ತಾಳೆ ತಾಯಿ ಇಲ್ಲದೆ ಇರೋದನ್ನು ಹಿಂಬಾಗ್ಲು ತೆರೆದಿರೋದನ್ನು ನೋಡಿ ಒಂದೇ ಸರಿ ಮಗು ಎತ್ಕೊಂಡು ಅಲ್ಲಿಗೆ ಓಡ್ತಾಳೆ ಇನ್ನೇನು ತಾಯಿ ಇರಬೇಕು ಅಷ್ಟಲ್ಲಿ ಹೋಗಿ ಅವಳ ಪಾದಗಳ ಮೇಲೆ ಮಗುವನ್ನು ಹಾಕಿ ಅವಳನ್ನ ಅಪ್ಕೊಳ್ತಾಳೆ ನೀನು ಅವನಿಗೋಸ್ಕರ ಸಾಯ್ತಿಯಲ್ಲ ನಮಗೋಸ್ಕರನಾದರೂ ನೀನು ಬದುಕು ಅಂತ ಹೇಳಿಬಿಟ್ಟು ಅವಳು ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ ಒಂದೇ ಒಂದು ಅವಳು ಯಾವುದೋ ವಿಸ್ಮೃತಿಯಲ್ಲಿ ತಾಯಿ ಆ ದುರ್ಬಲ ಗಳಿಗೆಯಲ್ಲಿ ನಾನು ಎಲ್ಲಿದ್ದೀನಿ ಏನು ಮಾಡ್ತಾಯಿದ್ದೀನಿ ಅಂತ ಅರಿವಿಲ್ಲದೆ ಇರ್ತಕ್ಕಂಥ ಸಂದರ್ಭದಾಗಿರುತ್ತೆ ಆದರೆ ಯಾವಾಗ ಥರ ಈ ಥರ ಇದು ಮಾಡ್ಕೊಳ್ತಲ್ಲ ಕ್ರಮೇಣ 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 ಅರಿವಿ ಬರ್ತಾಳೆ ಅವಳು ಮಗುವನ್ನ ಎತ್ಕೊಂಡು ಆ ಹಿರಿಮಗಳನ್ನ ತಪ್ಪಿಕೊಂಡು ಮತ್ತೆ ಮನೆಯೊಳಗಡೆ ಪ್ರವೇಶ ಮಾಡ್ತ ಅದಕ್ಕೆ ಇದು ಎದೆ ಹಣತೆ ಅಂತ ಹೆಸರು ಕೊಟ್ಟಿದ್ನಿ ಆ ಕತೆಗೆ ಅದು ಒಂದು ಕತೆ ಅದರಲ್ಲಿ ಕನ್ ನಾನು ಸುಮಾರು ಆರು ಸಂಕಲನಗಳ ಒಂದು ಐವತ್ತು ಕತೆಗಳು ಅದರ ಒಂದು ಸಮಗ್ರ ಗ್ರಂಥ ಆಗಿದೆ ಸಮಗ್ರ ಗ್ರಂಥ ಆಗಿದೆ ಹಸಿನ ಮತ್ತು ಇತರ ಕಥೆಗಳು ಅದರ ಪೈಕಿ ಹನ್ನೆರಡು ಕಥೆಗಳನ್ನು ಆಯ್ಕೆ ಮಾಡಿದ್ದಾರೆ ಆ ಹನ್ನೆರಡು ಕತೆಗಳನ್ನು ಆಯ್ಕೆ ಮಾಡಿದ್ದು ಆ ಹನ್ನೆರಡು ಕಥೆಗಳಿಗೆ ಎದೆಯ ಹಳತೆ ಅಂದರೆ ಹಾರ್ಟ್ ಲ್ಯಾಂಪ್ ಅಂತ ಹೆಸರು ಕೊಟ್ಟಿದ್ದಾರೆ